ದಯವಿಟ್ಟು ಇದನ್ನ ಯಾರು ಇದನ್ನ ಮಾಡಬೇಡ್ರಿ, ಇದು ಆಫ್ the record. Baldota ನಂದೇ ಇತ್ತು, ನನ್ನ ಹೆಸರಲ್ಲೇ ಇತ್ತು, ಹೌದಾ? ಬಲ್ಡೋಟ ನಂದೇ ಇತ್ತು, ನನ್ನ ಹೆಸರಲ್ಲೇ ಇತ್ತು, ಹೌದಾ? ಆ ಇರೋ ಕಾರ್ಖಾನೆ ತೆಗೀರಂತ ಯಾರು ಹೋರಾಟ ಮಾಡ್ಯಾರನ್ನ? ಇರೋ ಕಾರ್ಖಾನೆಗಳನ್ನು ಮುಚ್ಚ್ರಿ ಅಂತ ಯಾರು ಸ್ಟ್ರೈಕ್ ಮಾಡ್ಯಾರನ್ನ? ಅವ್ರ ಸಹಯೋಗದೊಂದಿಗೆ ನಾವು ಮಾಡಕತ್ತೀವಿ. ಈಗ ಕೇಳ ಕೇಳ, ಈಗ ಹೇಳ್ತೀನಿ ಕೇಳ, ಮುಂದೆ ಹೋಗಿ ಹೇಳ್ತೀನಿ. ದಯಮಾಡಿ ಇದು off the record. Wind mill ನಮ್ಮ ಸೋಲಾರ್ ಅದಾವು. ನಮಗೆ ಕಿರ್ಲೋಸ್ಕರ್ನರು, ಅಲ್ಟ್ರಾಟೆಕ್ಕು, ಮುಕುಂದ್ ಸುಮಿ, ಹೊಸಪೇಟ್ ಸ್ಟೀಲ್ಸ್, ಎಕ್ಸ್ ಇಂಡಿಯಾ. ಬಲ್ಡೋಟ ಬಿಟ್ಟು, ಬಲ್ಡೋಟ ಬಿಟ್ಟು, ಬಲ್ಡೋಟ ನಂದೇ ಇತ್ತು, ನನ್ನ ಹೆಸರಲ್ಲೇ ಇತ್ತು, ಹೌದಾ? ಕಂಪ್ನಿ ಬೇಡ ಅಂತೀವಿ. ಅದಾದ್ಮೇಲೆ ಸಿಂಗಲ್ ಒಂದು ವರ್ಕ್ ಆರ್ಡರ್ ಸಿಂಗಲ್ ಒಂದು ಗಾಡಿ ಒಳಗೆ ಹೋಗಿಲ್ಲ, ನಾವು ಹೋಗೋದಿಲ್ಲ. ನಾವು ನಮ್ಮ ಡಬಲ್ ಸ್ಟ್ಯಾಂಡರ್ಡ್ ಇರೋದು. ನಾವು ಏನು ಮೂಲ ನಾನು ಯಾವತ್ತೇ ಹೋಗಿ ಕೆಲಸ ಮಾಡ್ಬೇಕಂತ. ಆ ಒಂದು ಐದು ಪ್ಲಾಂಟ್ ಈಟ್ ಐತಿ 300 ಕೋಟಿ. ನಾವು ದೊಡ್ಡ ದೊಡ್ಡ ಕಂಪ್ನಿ ಅದಾವ ಮಾಡ್ಬೇಕಂದ್ರೆ. ಆ ಒಂದು ಐದು ಪ್ಲಾಂಟ್ ಈಟ್ ಐತಿ 300 ಕೋಟಿ. ನಾವು ದೊಡ್ಡ ದೊಡ್ಡ ಕಂಪ್ನಿ ಅದಾವ ಮಾಡ್ಬೇಕಂದ್ರೆ. ಈಗ ಹೋರಾಟ ಮಾಡ್ತಾ ಇರೋ ಹೋರಾಟಗಾರರ ಬೇಡಿಕೆ ಏನೈತಿ? BSPL ಬರಬಾರ್ದು, ಇರೋ ಕಾರ್ಖಾನೆಗಳು ಎಕ್ಸ್ಪೆನ್ಷನ್ ಆಗಬಾರ್ದು. ಆ ಇರೋ ಕಾರ್ಖಾನೆ ತೆಗೀರಂತ ಯಾರು ಹೋರಾಟ ಮಾಡ್ಯಾರನ್ನ?
ಅಂದ್ರೆ ಅದು ಹೊಗೆ ಹೊರಗೆ ಬರ್ತಲ್ರಿ, ಅದನ್ನ ಕಂಟ್ರೋಲ್ ಮಾಡ್ತಾರ ಅಂತ ಹೇಳಕತ್ತಾರ ಸರ್.
ಅಲ್ಲಪ್ಪ, ನಾನು ಹೇಳ್ತಿರೋದನ್ನ ಇರೋ ಕಾರ್ಖಾನೆ ತೆಗೀರಿ ಅಂತೇಳಿ
ಕಾರ್ಖಾನೆಗಳ ತೆಗೀರಿ ಅಂತ ಯಾರ್ದು ಇಲ್ಲ, ತೆಗೀರಿ ಅಂತ ಯಾರು ಇಲ್ಲ.
ಸರ, ಇವೆಲ್ಲ ಮಾಡಕ್ ನೆನಪಿಲ್ಲ ಸರ್ ಮೊದಲು.
ಮತ್ತೆ ನೀವು ಅವ್ರ ಪರವಾಗಿ ಮಾತಾಡ್ತಾ ಇದ್ದೀರಾ, ಪರವಾಗಿ ಅಂತಾನೆ ಮಾತಾಡ್ತಾ ಇದ್ದೀರಾ.
ನಾ ಮಾತಾಡಕ್ಕೆ ಅಲ್ಲ,
ಈಗ ನೀವು ಕಾರ್ಖಾನೆಗಳ ಸಹಯೋಗ ಅಂತ ಹೇಳ್ತಾ ಇದ್ದೀರಾ, ಸರಿ.
ಹೌದು,
ಈಗ ಅಲ್ಲಿ ನಡೀತಾ ಇರೋ ಹೋರಾಟ ಏನಿದೆ, ಕಾರ್ಖಾನೆಗಳ ಎಕ್ಸ್ಪಾನ್ಷನ್ ಬೇಡ, ಅಲ್ಲಿ ಹೊಗೆ ಬರ್ತಾ ಇದೆ ಅಂತ ಇದೆ.
ಬೇಡ.
ನೀವು ಏನ್ ಮೆಸೇಜ್ ಏನ್ ಕೊಡ್ತಾ ಇದ್ದೀರಾ ಈಗ ಇವಾಗ?
ಈಗ ನಾವು ಇರೋ ಕಾರ್ಖಾನೆಗಳು ಅದಾವಲ್ಲ,
ನಿಮ್ಮ ಅಥ್ಲೆಟಿಕ್ ಅಸೋಸಿಯೇಷನ್ ಇಂದ ನೀವು ಸ್ವಂತ ಮಾಡಬಹುದು, ಜಿಲ್ಲಾಡಳಿತ ವತಿಯಿಂದ ಸ್ವಂತಾಗಿ ಮಾಡ್ತಾ ಇದ್ದಾರೆ, ನೀವು ಮಾಡ್ತಾ ಇದ್ರಿ ಹಿಂದೆ.
ಕೇಳು, ನಾನೇನು ಹೇಳ್ತೀನಿ, ನಾನು ಅದನ್ನೇ.
ಈ ಕಾರ್ಖಾನೆಗಳ ಮರ್ಜಿ ಯಾಕೆ ಅಂತ
ಹಾಂ, ಈಗ ನೀವು ಹೇಳಿದ್ ಸರಿ. ಈ ಕಾರ್ಖಾನೆಗಳದಾವಲ್ಲ, ಇರೋ ಕಾರ್ಖಾನೆಗಳನ್ನು ಮುಚ್ಚ್ರಿ ಅಂತ ಯಾರು ಸ್ಟ್ರೈಕ್ ಮಾಡ್ಯಾರನ?
ಮುಚ್ಚೋದ್ರ ಬಗ್ಗೆ ಬಂದಿಲ್ಲ, ನೀವು ಅಸೋಸಿಯೇಷನ್ ಬಗ್ಗೆ ಬಂದಿದೆ.
ಮತ್ತೆ ಅವರು ಈಗ ಇರೋ ಕಾರ್ಖಾನೆಗಳು ರನ್ ಮಾಡಬೇಕಾದ್ರೆ ಅವ್ನು ಪ್ರಾಫಿಟ್ ಮಾಡ್ತಾನೆ, ಅವ್ನು CSR ಐತಿ, ಅವ್ನು ದುಡ್ಡು ಇದೇ ಕೆಲಸಕ್ಕೆ ಖರ್ಚು ಮಾಡ್ಬೇಕು ಸಾಮಾಜಿಕ ಕಾರ್ಯಕ್ರಮಕ್ಕೆ.
ಇಷ್ಟು ದಿನ ನೆನಪಾಗಿದ್ದಿಲ್ಲ ಸರ್ ಅದು.
ಸಾಮಾಜಿಕ
ಸರ್
ಮತ್ತೆ
ಕಾರ್ಯಕ್ರಮಗಳಲ್ಲಿ ಬಹಳಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟ ಇದಾವೆ
ಸರ್
ಎಲ್ಲವೂ ಮಾಡ್ತೀವಿ,
ಕಾರ್ಯಕ್ರಮ, ಅವೆಲ್ಲ ಮಾಡ್ಬೋದು.
ಸರ್, ಇಷ್ಟು ದಿನ ನೆನಪಾಗಿಲ್ಲ ಸರ್.
ಎಲ್ಲವೂ ಮಾಡ್ತೀವಿ.
ಇಷ್ಟು ದಿನ ಇಂಥ ಸಾಮಾಜಿಕ ಕಾರ್ಯಗಳನ್ನ ಮಾಡ್ಬೇಕನ್ನೋದು ನೆನಪಾಗಿದ್ದಿಲ್ಲ.
ಈಗ ಈ ಸಂದರ್ಭದಲ್ಲಿ ಹೆಂಗೆ ಅಂತ
ಈಗ ಎಲ್ಲರೂ ಹೋರಾಟ ಮಾಡೋದಾಗ ಈಗ ಸಾಮಾಜಿಕ ಕಾರ್ಯ ದಿಢೀರ್ ನೆನಪಾಗಿದೆ ಕಾರ್ಖಾನೆಗಳಿಗೆ.
ಯಾರು ಕಾರ್ಖಾನೆಗಳಿಗೆ ನೆನಪಾಗಿಲ್ಲ,
ಈ ಸಂದರ್ಭದಾಗೆ ಸಾಮಾಜಿಕ ಕಳಕಳಿ ಐತಿ, ಅದಕ್ಕಾಗಿ ಮಾಡಕತ್ತಾರ.
ಏನ್ ಸರ್, ಉತ್ಸವ ಮಾಡಿದ್ರಿ, ಕಾರ್ಖಾನೆ ಸಹಕಾರ ಮಾಡಿದ್ರಿ, ಎಲ್ಲ ಹೋಳಿ ಹಬ್ಬ ಮಾಡಿದ್ರಿ, ಕಾರ್ಖಾನೆಗಳ ಸಹಕಾರ ಮಾಡಿದ್ರಿ, ಎಲ್ಲವೂ ಹೇಳಿರಿ ಸರ್ ನೀವು, ಎಲ್ಲವೂ ಹೇಳಿರಿ ಸರ್ ನೀವು.
ಅದು ನೀವು ತಪ್ಪು ತಿಳ್ಕೊಂಡ್ರಿ. ನಾನು ಏನು ಹೇಳ್ತೀನಿ, ಕಾರ್ಖಾನೆಗಳಿಗೆ ಹೋಳಿ ಹಬ್ಬ ಕಾರ್ಖಾನೆ ಅಲ್ಲ, ಎಲ್ಲ ಜನರಲ್ ಸ್ಟೇಟ್ಮೆಂಟ್ ಹೇಳ್ಬೇಡ. ಹೋಳಿ ಹಬ್ಬ ನಾನು ಹೋಳಿ ಹಬ್ಬನ ನಾನು ಇದನ್ನು ಯಾವುದು ಅಲ್ಲ, ನಮ್ದು ಇದು RCBದು, ಅದು ನನ್ನ ವೈಯಕ್ತಿಕ, ಅದು ಅಥ್ಲೆಟಿಕ್ ಅಸೋಸಿಯೇಷನ್ ಅವ್ರ ಸಹಯೋಗ ಇಲ್ಲ.
ಸ್ವಂತ ಮಾಡ್ರಿ, ವೈಯಕ್ತಿಕವಾಗಿ.
ನಾವು ಆ ಕಾರ್ಖಾನೆ ಸಹಯೋಗ ಮಾಡಿದ್ದು ನಮ್ಮದು ಇದು ಯಾವುದೋ ಗವಿಶ್ರೀ ಉತ್ಸವವನ್ನು ಮಾಡಿದ್ವಿ, ಹೌದಾ?
ಗವಿಶ್ರೀ ಉತ್ಸವ.
ನೀವು ಇದನ್ನು ಕಂಪ್ನಿಯವ್ರು ಮಾಡಕತ್ತಿಲ್ಲ, ತಪ್ಪು ತಿಳ್ಕೊಂಡ್ರಿ.
ಮತ್ ನೀವು ಹೇಳಿದ್ರಿ
ಅವ್ರ ಸಹಯೋಗದೊಂದಿಗೆ ನಾವು ಮಾಡಕತ್ತೀವಿ. ಆದ್ರೆ ಕಂಪ್ನಿಯವ್ರು ಬಂದು ಅಲ್ಲಿ ನೀ ಕೇಳಿದ ಪ್ರಶ್ನೆ ಏನು, ಇಷ್ಟು ದಿವ್ಸ ಅಲ್ಲಲ್ಲ, ಇಷ್ಟು ದಿವ್ಸ ಕಂಪ್ನಿಯವ್ರು ನೆನಪಾಗಿಲ್ಲ ಅಂತ ಕೇಳಿದಿ, ಹೌದಾ?
ಅವ್ರ ದುಡ್ಡು ಅವರೇ ಕೊಟ್ರಲ್ರಿ. ಹೌದು.
ಅದನ್ನೇನು ಈ ಕಂಪ್ನಿಯವ್ರು ನಾವು ಅವ್ರು ಮಾಡ್ತಂತ ಮುಂದೆ ಬಂದಿಲ್ಲ, ನಾವು ನಿಂದು ಸಹಯೋಗ ಇರಲ್ಲ ಅಂತ ನಾವು ಕರೆದೀವಿ ಅವ್ರನ್ನ. ಅವ್ರೇನು ಬಂದು ಮುಂದೆ ಬಂದು
ಅಥ್ಲೆಟಿಕ್ ಅಸೋಸಿಯೇಷನ್ ಇರೋದೇ
ನೀವ ಅವ್ರು
ಮಾಡ್ಬೇಕನ್ನೋದು ಅವ್ರದ್ದೇನಿಲ್ಲ.
ಅಣ್ಣ, ಅಥ್ಲೆಟಿಕ್ ಅಸೋಸಿಯೇಷನ್ ಇರೋದೇ ಅವ್ರ
ಅಲ್ಲ ಸರ್, ನೀವು
ತಡಿ,
ಕಾರ್ಖಾನೆ ಏ ನಿಂದ್ರ ಮರೆ,
ಸರ್, ನೀವು ಪ್ರಚಾರ ಕೂಡ ಕುಂತೀರ ಅವರಿಗೆ.
ಒಂದ್ ನಿಮಿಷ.
ಅಥ್ಲೆಟಿಕ್ ಅಸೋಸಿಯೇಷನ್ ನಡೀತಾ ಇರೋದೇ ಈ ಕಾರ್ಖಾನೆಗಳ CSR ಫಂಡ್ಲಿಂದ, ಹೌದಿಲ್ಲ?
ಅಲ್ಲ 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 ಅಂತ ತಪ್ಪು ತಿಳ್ಕೊಂಡು
ನೀವು ಅದನ್ನೇ ಮಾಡಕುಂತೀರ.
ಯಾವಾಗ್ಲೂ ಅವ್ರದೇ ಸಹಯೋಗ ಇರುತ್ತಲ್ಲ ಅಂತ ಕೇಳಕತ್ತೀನಿ.
ಅಸೋಸಿಯೇಷನ್ ಈಗ ಕೇಳು ಕೇಳು, ಈಗ ಈಗ ಹೇಳ್ತೀನಿ ಕೇಳು, ಮುಂದೆ ಹೋಗಿ ಹೇಳ್ತೀನಿ. ನಾವು ಮೊನ್ನೆ ಮೀಟಿಂಗ್ ಮಾಡಿದ್ದೀವಿ. ನಮಗೆ ಲಾಸ್ಟ್ ಟೈಮ್ ಏನು ಹೇಳಿದರು ಕೊಪ್ಪಳದಲ್ಲಿ ಶ್ರೀಗಳು, ನಾನು ಲಾಸ್ಟ್ ಟೈಮ್ ಮಾಡಿದ ಹೊತ್ನ್ಯಾಗ ಕಂಪ್ನಿಯವ್ರ ಸಹಯೋಗದೊಂದಿಗೆ ಅಥ್ಲೆಟಿಕ್ ಅಸೋಸಿಯೇಷನ್ ಇದನ್ನು ಯಾವುದು ಕವಿಶ್ರೀ ಕ್ರೀಡೋತ್ಸವ ಬೇಡ ಅಂತ ಶ್ರೀಗಳು ಅಂದರೆ ಅದು ಈಗ ಹೇಳೋದಲ್ಲ, ನನ್ನ ಸೂಕ್ಷ್ಮ ಅವರೊಂದು ಮೆಸೇಜ್ ಕೊಟ್ಟಿದ್ದರು.
ಹೇಳ್ಬೇಕು, ಮತ್ತೆ ಹೇಳ್ಬೇಕು
ಇದನ್ನು ದಯವಿಟ್ಟು ಇದನ್ನ ಯಾರು ಇದನ್ನು ಮಾಡಬೇಡ್ರಿ, ಇದು ಆಫ್ the record. ನನಗೆ ಶ್ರೀಗಳು ನನಗೆ ಹೇಳಿದ್ರು, ಇದನ್ನು ಶ್ರೀಗಳ ಹೆಸರು ಎಲ್ಲಿ ಮೆನ್ಷನ್ ಮಾಡಬೇಡ್ರಿ ದಯಮಾಡಿ, ಇದು ಆಫ್ the record. ನಮ್ಮ ಸೋಲಾರ್ ಅದಾವೆ, ಸೋಲಾರ್ ಅವ್ರಿಗೂ ಕೂಡ CSR ಬರುತ್ತೆ. ನಾವು ಅವ್ರನ್ನ ಕರೆದ್ಬಿಟ್ಟು ಅವ್ರ ಸಹಯೋಗದೊಂದಿಗೆ ಮಾಡ್ಬೇಕಂತ ಮಾಡಿದ್ದೀವಿ. ಅವ್ರ ಸಹಯೋಗದೊಂದಿಗೆ
ಸರ್, ಈಗ ಹೋಗ್ಲಿ, ಯಾರ್ಯಾರು ಕೊಡ್ತಾ ಇದ್ದಾರೆ ಸಹಯೋಗ? ಯಾವ್ಯಾವ ಕಾರ್ಖಾನೆಗಳು?
ಇಲ್ಲೈತಿ, ಇಲ್ಲೈತಿ
ಸರ್.
ಸರ್, ಈಗ
ಜನಾಂಗದಲ್ಲಿ ಯಾರಾದ್ರೂ
ಕಿರ್ಲೋಸ್ಕರು,
ಸರ್
ಪ್ರಕಾರ ಮಾಡ್ತಾರೆ.
ಅಲ್ಟ್ರಾಟೆಕ್ ಡ್ಯಾಡ್ರಿ.
ಸರ್ ಸರ್ ಒಂದ್ ನಿಮಿಷ. ನಿಮ್ದು ಅಸೋಸಿಯೇಷನ್ ಫುಲ್ ಫುಲ್ ಸ್ಟ್ರಾಂಗ್ ಐತಿ, ಜಿಲ್ಲಾಡಳಿತ ಐತೆ, ಆ ಪೊಲೀಸ್ ಇಲಾಖೆ ಐತಿ, ಇಷ್ಟೆಲ್ಲ ಲಕ್ಷಾಂತರ ಭಕ್ತರು ಬರ್ತಾರೆ ಅಂಜನಾದ್ರಿಗೆ. ಒಂದೇ ಒಂದು ಪ್ರೆಸ್ ಮೀಟ್ ಆಗಲಿ, ಒಂದೇ ಮಾಹಿತಿ ಆಗಲಿ ಮಾಧ್ಯಮಗಳಿಗೆ ಬಿಡುಗಡೆ ಮಾಡ್ಯಾರ ಆದ್ರು ಎಲ್ಲಿ ಅಲ್ಲೇ ಕುಂತು ಏನು ಹೇಳ್ಬೇಕಲ್ಲ ಸರ್, ಅಲ್ಲಿ ಏನ್ ನಡೀತೈತೆ ಏನಿಲ್ಲ ನೀವು ಇವತ್ತು ಹೇಳಕತ್ತೀರ ಅದೇ ಪ್ರಶ್ನೆ ಮಾಡಿ ಅವ್ರ ಜೊತೆ ಸಹಯೋಗದಲ್ಲಿ ನೀವು ಕುಂದಿರ್ಬೇಕಾಯ್ತು.
ಅಲ್ಲ ಅಲ್ಲ,
DC ಆಗಲಿ SP ಆಗಲಿ, ನೀವು ಸಿಂಗಲ್ ಮಾಡಿದ್ರೆ ಏನ್ ಮೆಸೇಜ್ ಹೋಗುತ್ತೆ ಜಿಲ್ಲಾಡಳಿತದಿಂದ?
ಅದು ಕೇಳು, ಅದಕ್ಕೆ ಹೇಳ್ತೀನಿ.
ಜಿಲ್ಲಾಡಳಿತ ನೀವು ಜಿಲ್ಲಾಡಳಿತ ಸಹಯೋಗ ಅಂತ ನೀವು ಒತ್ತಿ ಒತ್ತಿ ಹೇಳಕತ್ತೀರ, ಬಟ್ ಇಲ್ಲಿ ಜಿಲ್ಲಾಡಳಿತದ ಒಬ್ರು ಇಲ್ಲ ಸರ್.
ಅಲ್ಲ, ಒಂದು ವಿಷಯ ಹೇಳ್ತೀನಿ. ಅಲ್ಲ, ನಾನು ಅದನ್ನು ಹೇಳ್ತೀನಿ ಇಲ್ಲಿ, ಅದಕ್ಕೆ ನಿನಗೆ ಹೇಳಿದ್ದು ನಾನು ಈಗ ಪ್ರೆಸ್ ಮೀಟ್ ಮಾಡಿದ್ದು ಎರಡನ್ನು ಕೂಡ ಮಾಡ್ತಾಯಿದ್ದೀವಿ. ಒಂದು ಜಿಲ್ಲಾಡಳಿತ ಏನು ಮಾಡ್ತಾಯಿದ್ದೀನಿ ಅದು ಹೇಳ್ತಾ ಇದ್ದೀನಿ, ಒಂದು ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್. ಇವತ್ತು ಸಾಯಂಕಾಲ ನಾವು ಅಂಜನಾದ್ರಿ ವಿಸಿಟ್ ಮಾಡಿದ ಹೊತ್ನಾಗ ಜಿಲ್ಲಾಡಳಿತ, ನಾವು DC ಅವರು, CEO ಅವರು, SP ಅವರು ಏನು ಮಾಡ್ತಾ ಇರ್ತೀವಿ ಜಿಲ್ಲಾಡಳಿತ ಅನ್ನೋದು ಕೂಡ ಡೀಟೇಲ್ ಮಾಹಿತಿಯನ್ನು ಕೊಡ್ತೀವಿ. ಇದನ್ನಾಗಲೇ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಗಂಗಾವತಿಯಲ್ಲಿ ಇದ್ರ ಬಗ್ಗೆ ಅವತ್ತು ರಿವ್ಯೂ ಮೀಟಿಂಗ್ ಮಾಡಿ ಅವತ್ತು ಹೇಳಿ ಎಲ್ಲ ಏನೇನು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಪ್ರೆಸ್ ಮೀಟ್ ಮಾಡಿಬಿಟ್ರು. ಆದರೂ ಕೂಡ ನಾವು ರಿಪೀಟೆಡ್ಲಿ ಮೀಡಿಯಾದವರಿಗೆ ಏನು ಮಾಡ್ತಾಯಿದ್ದೀವಿ ಅಂತ ಕೊಡಬೇಕು, ಜನರಿಗೆ ಅದು ಮೆಸೇಜ್ ಹೋಗ್ಬೇಕು, ಹೌದಾ? ಆ ಕೆಲಸವನ್ನು ಕೂಡ ಸಾಯಂಕಾಲ ಮಾಡ್ತೀವಿ.
ಯಾವ ಕಾರ್ಖಾನೆ? ಯಾವ ಕಾರ್ಖಾನೆ?
ಹಾಂ, ನಮಗೆ ಕಿರ್ಲೋಸ್ಕರ್ನರು, ಅಲ್ಟ್ರಾಟೆಕ್ಕು, ಮುಕುಂದ್ ಸುಮಿ, ಹೊಸಪೇಟೆ ಸ್ಟೀಲ್ಸ್, ಎಕ್ಸ್ ಇಂಡಿಯಾ, ಬಲ್ಡೋಟ ಬಿಟ್
ಅವ್ರ ಮೊದ್ಲು ಮಾಡ್ರ ಅಲ್ಲ, ಗವಿಶ್ರೀ ಒಳಗೆ ಮೊದ್ಲು ಗವಿಶ್ರೀ
ನಾವು ಅವ್ರು ಕರೆಯಲ್ಲ.
MSPL.
ಉತ್ಸವದಾಗ
MSPL Baldota ನಾವು ಕರೆಯಲ್ಲ.
ಅಲ್ಲ ಸರ್, ಮತ್ತೆ ಅವ್ರ ಹೋರಾಟಗಾರರು ಕಿರ್ಲೋಸ್ಕರ್ದು ಹಾಕ್ಯಾರಲ್ಲ ಸರ್, ಅವ್ರು ಕಿರ್ಲೋಸ್ಕರ್ದು ಹೆಸರು
ಸರ ಸರ ಅವ್ರೇನು ಗವಿಶ್ರೀ ಉತ್ಸವದಾಗ ಮಾಡಿದ್ರ ಸರ? ಸರ
ಈಗ ಹೋರಾಟಗಾರದ ಹೋರಾಟ ಇರೋದು ಯಾವುದು?
ಹಾಕ್ಯಾರಲ್ಲ, ಹೋರಾಟ ಮಾಡಕತ್ತಾರ ಅವರು. ಕೊಪ್ಪಳದವ್ರೇ ಅಲ್ಲ ಸರ್,
ಅಲ್ಲಲ್ಲ, ನಾನು ಹೇಳ್ತಿರೋದು ರಾಜು, ಹೋರಾಟಗಾರದ ಹೋರಾಟ ಉದ್ದೇಶ ಏನು? ಹೊಸ ಕಂಪ್ನಿ ಬರಬಾರ್ದು, ಇರೋ ಕಂಪ್ನಿ ತೆಗೀರಿ ಅಂತ
ಕಿರ್ಲೋಸ್ಕರ್
ಕಿರ್ಲೋಸ್ಕರ್ನು ಬೇಡ ಅಂತಾರೆ ಸರ್ ಅವರು.
ಯಾರು?
ಅಲ್ಲ ಸರ, ಕಿರ್ಲೋಸ್ಕರ್ದು ಎಕ್ಸ್ಟೆಂಡ್ ಐತಿ ಸರ.
ಬಲ್ದೋಟ ಹೆಂಗ್ ಬೇಡ ಅಂತಾರೆ ಸರ್, ಕಿರ್ಲೋಸ್ಕರ್ನು ಬೇಡ ಅಂತಾರೆ ಅವರು.
ಕಿರ್ಲೋಸ್ಕರ್ ಅವ್ರದ್ದು ಸೇಮ್ ಟೈಮ್ ಎಕ್ಸ್ಟೆಂಡ್ ಐತಿ ಸರ್.
ಕಿರ್ಲೋಸ್ಕರ್ನು ಬೇಡ ಅನ್ನಕತ್ತಾರ ಸರ್ ಅವರು.
ಏನಿದೆ
ಸೇಮ್ ಟೈಮ್ ಎಕ್ಸ್ಟೆಂಡ್ ಐತಿ ಸರ ಕಿರ್ಲೋಸ್ಕರ್ ಅವ್ರದ್ದು.
ಎಕ್ಸ್ಪೆನ್ಷನ್ ಐತಾ? ಅದ್ರದ್ದೇನು
ಎಕ್ಸ್ಟೆಂಡ್ ಐತಿ ಸರ.
ಕಿರ್ಲೋಸ್ಕರ್ ಅವರಲ್ಲ ಸರ್.
ಅಲ್ಲ, ಮುಕುಂದನ ಐತಿ ಸರ. ಹೇಳಪ್ಪ ಮುಕುಂದನ ಹೇಳಪ್ಪ, ಹೇಳಪ್ಪ ಅಂತ ಹೇಳ ಸುಮ್ಮನೆ.
ಅಲ್ಲ,
ಧ್ವನಿ ನಮ್ಗಿಂತ ಜಾಸ್ತಿ ಐತೆ ಅಂತ ಹೇಳಲ್ಲ.
ಸರ್ ಸರ್ ಈಗ ಸರ್, ಬರೇ ಹೋರಾಟಗಾರರಲ್ಲ ಸರ್, ಪೊಲ್ಯೂಷನ್ ಜಾಸ್ತಿ ಆಗ್ತೈತಿ ಕಾರ್ಖಾನೆಗಳಿಂದ ಒಂದು.
ಹೋರಾಟಗಾರರು.
ಹೌದಾ? ನಾನು ಇದನ್ನು ಕ್ಲಿಯರ್ ಹೇಳ್ತೀನಿ. ಲೆವೆಲಿಂಗ್ ಟೆಂಡ್ರಲ್ಲ ನನಗೆ ವರ್ಕ್ ಆರ್ಡರ್ ಕೊಟ್ಟಿದ್ರು. ಯಾವಾಗ? ಈ ಸ್ಟ್ರೈಕ್ ಹಾಕಿಂತ ಮುಂಚೆ. ನಾವು ಸ್ಟ್ರೈಕ್ ಹಾಕಿಂತ ಮುಂಚೆ ಬಲ್ಡೋಟ ನಂದೇ ಇತ್ತು, ನನ್ನ ಹೆಸರಲ್ಲೇ ಇತ್ತು, ಹೌದಾ? ಅದು ಸ್ಟ್ರೈಕ್ ಬಿಫೋರ್ 3 ತಿಂಗಳ, 3 ತಿಂಗಳ. ಅದಾದ್ಮೇಲೆ ಯಾವಾಗ ನಮಗಿದು ಬಲ್ಡೋಟ ಬ್ಯಾಡ ಅಂದ್ರೆ ನಾವು ಕೂಡ ಸ್ಪಷ್ಟವಾಗಿ ವಿರೋಧ ಮಾಡಿದ್ವಿ, ಅವ್ನ ಕಂಪ್ನಿ ಬೇಡ, ಬಲ್ಡೋಟ ಕಂಪ್ನಿ ಬೇಡ ಅಂದು. ಅದಾದ್ಮೇಲೆ ಸಿಂಗಲ್ ನಂದು ವರ್ಕ್ ಆರ್ಡ್ರಲ್ಲ, ಸಿಂಗಲ್ ನನ್ನ ಗಾಡಿನೂ ಒಳಗೆ ಹೋಗಿಲ್ಲ, ನಾವು ಹೋಗೋಗಿಲ್ಲ. ಅದು ನಮ್ಗೆ ಸ್ಪಷ್ಟ. ಸುಮ್ಮನೆ ಯಾರೋ ಪ್ರಚಾರ ಕೇಳ್ತಿರ್ಬೋದು ಹಂಗೆ ಹಿಂಗೆ ಅಂದೇಳಿ. ನಾವು ನಮ್ಮ ಡಬಲ್ ಸ್ಟ್ಯಾಂಡರ್ಡ್ ಇರಲ್ಲ, ನಾವು ಸೀದಾ ಹೇಳ್ತೀವಿ ಬೇಡ ಬೇಡ.
ಈ ಕಂಕರ್ ಮಿಷನ್ ಎಲ್ಲಿ ಬಂತು ಸರ್?
ಸರ್ ಸರ್ ಈಗ
ನಾವ್ ಏನ್ ಮಾತಾಡಕತ್ತೀವಿ ನೀನ್ ಮತ್ತೆ ಅಲ್ಲಿ ಹೋದೆ ನಿಂದ್ರ ಕಾರ್ಖಾನೆ.
ಈಗ ಕೇಳ್ರಿ, ದಯವಿಟ್ಟು ನಂದೊಂದು ರಿಕ್ವೆಸ್ಟ್, ನಾನು ಎಲ್ಲವಕ್ಕೂ ಆನ್ಸರ್ ಮಾಡ್ತೀನಿ.
ಸರ್ ಈಗ ಸರ್
ಸರ್
ನೀವು ಕೇಳ್ರಿ, ಎಲ್ಲವಕ್ಕೂ ನಂದು ರಿಕ್ವೆಸ್ಟ್ ಇಷ್ಟ.
ಕಂಕರ್ದೆಲ್ಲ ನಿಂದೇ ಐತೆ ಸರ್ ಪ್ರೇರಣ.
ಸರ್ ಈಗ ಮೇಜರ್ ಬ್ಲೇಮ್ ಇರೋದೇ ಅದು.
ನೀವು ಹೇಳಿದ್ದು ಒಂದು
ನೀವು ಬಲ್ಡೋಟದ್ದು ಆ ಕಡೆ ವರ್ಕ್ ಮಾಡ್ತೀರಿ, ಈ ಕಡೆ ಸ್ಟ್ರೈಕಲ್ಲಿ ಭಾಗವಹಿಸ್ತೀರಿ, ನಾವು ಯಾವುದೇ ಬದ್ಧ ಅಂತ ಹೇಳ್ತೀರಿ ಅನ್ನೋದೊಂದು ದೊಡ್ಡ ಬ್ಲೇಮ್ ಸರ್ ಅದು.
ಈಗ ಕೇಳ್ರಿ, ಬ್ಲೇಮ್ ಮಾಡೋರು ಏನು ಹೋಗಿರ್ತೈತಿ?
ನಿಮ್ದು ಯಾವುದೇ ಪಾತ್ರ ಇಲ್ಲ ಆ ಒಳಗಡೆ ಟೆಂಡರ್.
ಪಾತ್ರ ನಮ್ದು, ಅವ್ರ ವಿರೋಧಿ ಪಾತ್ರ ಐತಿ ನಮ್ದು. ಅವ್ರ ವಿರೋಧ ಮಾಡೋದ ನಮ್ದು ಪಾತ್ರ.
ಅಲ್ಲಲ್ಲ, ವರ್ಕ್ ಅಲ್ಲಿ ಸರ್, ಟೆಂಡರ್ ವರ್ಕ್.
ಅವಂತ ಏನು ಮೂಲ ನಾನು ಅವ್ರ ತಗೋ ಕೆಲಸ ಮಾಡ್ಬೇಕನ್? ಅವಂದು ಐತಿ ಪ್ಲಾಂಟ್ ಈಟ್ ಐತಿ 300 ಕೋಟಿ. ನಾವು ದೊಡ್ಡ ದೊಡ್ಡ ಕಂಪ್ನಿ ಅದಾವ ಮಾಡ್ಬೇಕಂದ್ರೆ ಅವ್ನ ಪ್ಲಾಂಟ್ನಾಗ ಯಾಕೆ ಹೋಗಿ ಮಾಡ್ಬೇಕು ನಾವು?
ನಿಮ್ ಪಕ್ಷದ ವಕ್ತಾರರೇ
ಅವು ಅಂಥ ಸಣ್ಣ ಕೆಲಸ ನಾವು ಮಾಡಲ್ಲ.
ಸರ್ ಸರ್ MP sir, ಈಗ ಸರ್ ಲಾಸ್ಟ್ ಸರ್, ಈಗ ನೀವು ಸರ್, ಈಗ ಸರ್ ಅಂಜನಾದ್ರಿ ಭಾಗದಲ್ಲಿ ಪ್ರವಾಸಿಗರು ಕಡಿಮೆ ಆಗ್ತಾ ಇದ್ದಾರೆ sir. Sir sir
ನಂದೊಂದು ರಿಕ್ವೆಸ್ಟ್ ರಾಜು, ನಾಗರಾಜ್ ಒಂದು ನೀವು ಕ್ವಶನ್ ಯಾವ ಸಬ್ಜೆಕ್ಟ್ ಕೇಳ್ರಿ ಹೇಳ್ತೀನಿ. ಅವ್ರು ಬರೇ ಮುಂದ್ಗಡೆ ಅಂಜನಾದ್ರಿ ರಿಲೇಟೆಡ್ ಡಾಟಾ ಬರೀರಿ, ಇದು ಡೈಲ್ಯೂಟ್ ಆಗಬಾರ್ದು.
sir sir MP sir,
ಈಗ ನೀವು ಇದನ್ನ
sir ಈಗ ಅಂಜನಾದ್ರಿ ಭಾಗದಲ್ಲಿ ಪ್ರವಾಸಿಗರು ಕಡಿಮೆ ಆಗ್ತಾ ಇದ್ದಾರೆ.
ಹಾಂ
ಆಮೇಲೆ ಆ ಭಾಗದಲ್ಲಿ ಕೆಲವೊಂದಿಷ್ಟು ಹೋಟೆಲ್.
ದಯವಿಟ್ಟು ಇದನ್ನ ಯಾರು ಇದನ್ನ ಮಾಡಬೇಡ್ರಿ, ಇದು ಆಫ್ the record. Baldota ನಂದೇ ಇತ್ತು, ನನ್ನ ಹೆಸರಲ್ಲೇ ಇತ್ತು, ಹೌದಾ? ಬಲ್ಡೋಟ ನಂದೇ ಇತ್ತು, ನನ್ನ ಹೆಸರಲ್ಲೇ ಇತ್ತು, ಹೌದಾ? ಆ ಇರೋ ಕಾರ್ಖಾನೆ ತೆಗೀರಂತ ಯಾರು ಹೋರಾಟ ಮಾಡ್ಯಾರನ್ನ? ಇರೋ ಕಾರ್ಖಾನೆಗಳನ್ನು ಮುಚ್ಚ್ರಿ ಅಂತ ಯಾರು ಸ್ಟ್ರೈಕ್ ಮಾಡ್ಯಾರನ್ನ? ಅವ್ರ ಸಹಯೋಗದೊಂದಿಗೆ ನಾವು ಮಾಡಕತ್ತೀವಿ. ಈಗ ಕೇಳ ಕೇಳ, ಈಗ ಹೇಳ್ತೀನಿ ಕೇಳ, ಮುಂದೆ ಹೋಗಿ ಹೇಳ್ತೀನಿ. ದಯಮಾಡಿ ಇದು off the record. Wind mill ನಮ್ಮ ಸೋಲಾರ್ ಅದಾವೆ. ನಮಗೆ ಕಿರ್ಲೋಸ್ಕರ್ನರು, ಅಲ್ಟ್ರಾಟೆಕ್ಕು, ಮುಕುಂದ್ ಸುಮಿ, ಹೊಸಪೇಟ್ ಸ್ಟೀಲ್ಸ್, ಎಕ್ಸ್ ಇಂಡಿಯಾ. ಬಲ್ಡೋಟ ಬಿಟ್ಟು, ಬಲ್ಡೋಟ ಬಿಟ್ಟು, ಬಲ್ಡೋಟ ನಂದೇ ಇತ್ತು, ನನ್ನ ಹೆಸರಲ್ಲೇ ಇತ್ತು, ಹೌದಾ? ಕಂಪ್ನಿ ಬೇಡ ಅಂತೀವಿ. ಅದಾದ್ಮೇಲೆ ಸಿಂಗಲ್ ನಂದು ವರ್ಕ್ ಆರ್ಡರ್ ಸಿಂಗಲ್ ನನ್ನ ಗಾಡಿನ ಒಳಗೆ ಹೋಗಿಲ್ಲ, ನಾವು ಹೋಗೋದಿಲ್ಲ. ನಾವು ನಮ್ಮ ಡಬಲ್ ಸ್ಟ್ಯಾಂಡರ್ಡ್ ಇರೋದು. ನಾವು ಏನು ಮೂಲ ನಾನು ಅವ್ರ ತಗೋ ಕೆಲಸ ಮಾಡ್ಬೇಕಂತ. ಅವಂದು ಐತಿ ಪ್ಲಾಂಟ್ ಈಟ್ ಐತಿ 300 ಕೋಟಿ. ನಾವು ದೊಡ್ಡ ದೊಡ್ಡ ಕಂಪ್ನಿ ಅದಾವ ಮಾಡ್ಬೇಕಂದ್ರೆ. ಅವಂದು ಐತಿ ಪ್ಲಾಂಟ್ ಈಟ್ ಐತಿ 300 ಕೋಟಿ. ನಾವು ದೊಡ್ಡ ದೊಡ್ಡ ಕಂಪ್ನಿ ಅದಾವ ಮಾಡ್ಬೇಕಂದ್ರೆ.